ಆತ್ಮೀಯ ಸರ್ಕಾರಿ ನೌಕರರೇ ಹಾಗೂ ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ, ಕಾನೂನಾತ್ಮಕವಾಗಿ ಬಗೆಹರಿಸಿಕೊಳ್ಳುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗೆ, ನ್ಯೂ ಪೆನ್ಷನ್ ಪ್ಲಾನ್ NPS ನೌಕರರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ನಿರೀಕ್ಷೆಯಲ್ಲಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜನವರಿ 5ರಂದು ಸರ್ಕಾರಿ ನೌಕರರಿಗೆ NPS ರದ್ದುಪಡಿಸಿ OPS ಜಾರಿ ಮಾಡುವ ಶುಭ ಸುದ್ದಿ ಸಿಗುತ್ತಾ? NPS ನೌಕರರ ದಶಕಗಳ ಕನಸು ಈಡೇರುತ್ತಾ? ಈ ಬಗ್ಗೆ ವಿವರವಾದ ಮಾಹಿತಿನ ತಿಳ್ಕೊಳ್ಳೋಣ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮಲ್ಲಿ ರಿಕ್ವೆಸ್ಟು, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಭಾರತ ಸಂವಿಧಾನದಲ್ಲೇ ಕೂಡ ಎಲ್ಲರನ್ನ ಸಮಾನವಾಗಿ ಕಾಣಬೇಕು ಅಂತ ಉಲ್ಲೇಖ ಇದೆ. ಆದರೆ ಸರ್ಕಾರಿ ನೌಕರರ ವಿಚಾರದಲ್ಲಿ ಆ ಆಶಾಭಾವನೆ ಉಲ್ಲಂಘನೆ ಆಗ್ತಾ ಇದೆ. NPS ನೌಕರರಿಗೆ ಒಂದು ಥರ, OPS ನೌಕರರಿಗೆ ಒಂದು ಥರ. OPS ನೌಕರರಿಗೆ ರಿಟೈರ್ಡ್ ಆದ್ರ ಮೇಲೆ ನೆಮ್ಮದಿಯ ಜೀವನ ಮಾಡ್ಬೋದು, ಅಷ್ಟು ಪಿಂಚಣಿ ಸಿಗತ್ತೆ, ಅವರ ಕುಟುಂಬ ವರ್ಗದವರು ನೆಮ್ಮದಿ ಜೀವನ ಮಾಡ್ಬೋದು. ಅದೇ NPS ನೌಕರರಿಗೆ ಎಷ್ಟು ಪೆನ್ಷನ್ ಸಿಗತ್ತೆ ಅಂತ ಕಲ್ಪನೆಯೇ ಇಲ್ಲ. ಅವರ ನಿವೃತ್ತಿಯ ಜೀವನದ ಬಗ್ಗೆ ಯಾರೂ ಗ್ಯಾರಂಟಿ ಕೊಡ್ತಾ ಇಲ್ಲ. ಎಷ್ಟು ಪೆನ್ಷನ್ ಸಿಗತ್ತೆ, ಕುಟುಂಬ ಪಿಂಚಣಿ ಸಿಗತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. 20-30 ವರ್ಷಗಟ್ಟಲೆ, ಕೆಲವರು 40 ವರ್ಷಗಟ್ಟಲೆ ಕೆಲಸ ಮಾಡಿದ್ರು ಕೂಡ ನಿವೃತ್ತಿ ಆದಮೇಲೆ ನೆಮ್ಮದಿಯ ಜೀವನ ಮಾಡಿಲ್ಲ ಅಂದರೆ ಅಂಥ ನಿವೃತ್ತಿ ವೇತನ ಅವಶ್ಯಕತೆ ಇದೆಯಾ? ನಮಗೂ ಕೂಡ NPS ಅನ್ನು ರದ್ದುಪಡಿಸಿ OPS ಜಾರಿ ಮಾಡಬೇಕು ಅಂತ ಹಲವಾರು ದಶ ಕಳೆದ ವರ್ಷ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮಾಡು ಇಲ್ಲವೇ ಮಡಿ ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ನಮಗೂ ಕೂಡ ಓಲ್ಡ್ ಪೆನ್ಷನ್ ಪ್ಲಾನನ್ನು ಜಾರಿ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಈ ಉದ್ದೇಶಕ್ಕಾಗಿ ಜನವರಿ 5 ನಮಗೆ ಒಂದು ನಿರ್ಣಾಯಕ ದಿನ ಅಂತ ಹೇಳ್ಬೋದು. ದಶಕಗಳ ಕನಸು ಈಡೇರುವಂಥ ದಿನ. ನೌಕರ ಸಂಘದ, ಅಂದರೆ NPS ನೌಕರ ಸಂಘದ ಅಧ್ಯಕ್ಷರಾದ ಶಾಂತಾರಾಮ್ ಅವರು ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಜನವರಿ 5ರಂದು ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ 5 ಗಂಟೆಗೆ ಮೀಟಿಂಗ್ ಇದೆ. NPS ನೌಕರರು ಹಾಗೂ ಸಮಾನ ಮನಸ್ಕ ನೌಕರ ಸಂಘಗಳು ಸೇರ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಸಭೆಯನ್ನು ಮಾಡ್ತೀವಿ. ಈ ಸಭೆಯಲ್ಲಿ NPS ನೌಕರರ ಬೃಹತ್ ಸಮ್ಮೇಳನದ ದಿನಾಂಕವನ್ನು ನಿಗದಿ ಮಾಡ್ತೀವಿ. ಇದೇ ಸಮಯದಲ್ಲಿ NPS ಅನ್ನು ರದ್ದುಪಡಿಸಿ OPS ಜಾರಿ ಮಾಡುವ ಬಗ್ಗೆ ನಿರ್ಧಾರ ಕೈಗೊಳ್ತೀವಿ, ಸರ್ಕಾರ ನಿರ್ಧಾರ ಕೈಗೊಳ್ಳುತ್ತೆ ಅಂತ NPS ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಶಾಂತಾರಾಮ್ ಅವರು ತಿಳಿಸಿದ್ದಾರೆ. ಆದಷ್ಟು ಶೀಘ್ರದಲ್ಲೇ ಸರ್ಕಾರ NPS ನೌಕರರ ಬೇಡಿಕೆಯನ್ನು ಈಡೇರಿಸಿ NPS ಅನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡಬೇಕು. ಸರ್ಕಾರಿ ನೌಕರರಿಗೆ ನಿವೃತ್ತಿಯ ನಂತರ ನೆಮ್ಮದಿ ಹಾಗೂ ಗೌರವಯುತವಾದ ಜೀವನ ನಡೆಸೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸರ್ಕಾರದಲ್ಲಿ ಕೇಳ್ತೀನಿ. ಪ್ರತಿ ಸಲ ಆಗದಂತೆ ನಿರಾಶೆ ಆಗದೆ ಜನವರಿ 5ನೇ ತಾರೀಕು OPS ಜಾರಿ ಮಾಡಿ ಸರ್ಕಾರಿ ನೌಕರರ ಬಾಳಿಗೆ ವರದಾನವಾಗುವಂಥ ಕೆಲಸ ಮಾಡಬೇಕು ಅಂತ ಕೇಳ್ಕೊತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.